ನಮಸ್ಕಾರ ವೀಕ್ಷಕರೇ, janaki tv ಸುದ್ದಿವಾಹಿನಿಗೆ ಸ್ವಾಗತ. ನಾನು ನಿಮ್ಮ ಎಂ ಮಹದೇವಸ್ವಾಮಿ.
ನಾಗರಿಕ ಸಮಾಜದಲ್ಲಿ ಸಾಮಾಜಿಕ ಬಹಿಷ್ಕಾರ ಅನ್ನುವ ಅನಿಷ್ಟ ಪದ್ಧತಿ ಬುಡ ಸಮೇತ ತೆಗೆದುಹಾಕಬೇಕೆಂದು ಮಾನವ ಹಕ್ಕುಗಳ ಆಯೋಗದ ಅಧ್ಯಕ್ಷರಾದ ಶ್ಯಾಂಭಟ್ ರವರು ಹೇಳಿದರು. ನಂಜನಗೂಡಿನ ಪ್ರವಾಸಿ ಮಂದಿರದಲ್ಲಿ ಆಯೋಜಿಸಲಾಗಿದ್ದ ಸಾಮಾಜಿಕ ಬಹಿಷ್ಕಾರ ಘಟನೆಗಳ ಸಂಬಂಧ ಸಭೆಯ ಅಧ್ಯಕ್ಷತೆ ವಹಿಸಿ ಮಾತನಾಡಿದ ಅವರು, ಸಾಮಾಜಿಕ ಬಹಿಷ್ಕಾರದಂತಹ ಪ್ರಕರಣಗಳು ಕಂಡುಬಂದಲ್ಲಿ ಅವುಗಳನ್ನು ಪತ್ರಿಕೆಗಳು, ಸುದ್ದಿವಾಹಿನಿಗಳು ಹೆಚ್ಚಾಗಿ ಪ್ರಕಟಿಸುವ ಮೂಲಕ ಅಧಿಕಾರಿಗಳಿಗೆ ಮಾಹಿತಿ ನೀಡಬೇಕು. ಇದರ ವಿರುದ್ಧ ತೆಗೆದುಕೊಂಡಂತಹ ಕ್ರಮಗಳ ಬಗ್ಗೆ ಹೆಚ್ಚು ಪ್ರಕಟಿಸುವ ಮೂಲಕ ಜನರಲ್ಲಿ ಅರಿವು ಮೂಡಿಸಬೇಕೆಂದು ಹೇಳಿದರು.
ಮತ್ತೆ ಯಾವಾಗ ನೀವು ವಿಸಿಟ ಮಾಡಲಿಲ್ವಾ ಅಲ್ಲೇ?
ಅದೇ ಅಂಗನವಾಡಿಯಲ್ಲಿ ಅದು ಸಾಲ್ವ್ ಆಗಿದೆ ಆಲ್ಮೋಸ್ಟ್.
ಕಂದೇಗಾಲ ಅಂತೇಳಿ ಇಲ್ಲಿಂದ 35 ಕಿಲೋಮೀಟರ್. ಅದೇ ಇವತ್ತು ತಾವು ಬರ್ತೀನಿ ಅಂತ ಗೊತ್ತಾಗಿ ಬಂದಿದ್ದಾರೆ ಸರ್.
ವೆರಿ ಗುಡ್.
ಆ ಸ್ವಾಮಿ ಅಂತೇಳಿ ಒಂದು ಡೆತ್ ಆಯ್ತು ಸರ್. ಅವ್ರದ್ದು ಅಂತೇಳಿ ಅದನ್ನ ಏನು ಕೇಸ್ ಕೊಟ್ಟಿಲ್ಲ ಸರ್, ಅವ್ರು ಹಾಗೆ ಕ್ರಿಮೇಷನ್ ಮಾಡಿಬಿಟ್ಟಿದ್ದಾರೆ.
ಓ, ಇದಾಗಿಲ್ವಾ ಪೋಸ್ಟ್ ಮಾರ್ಟಮ್ ಆಗಿ?
UDR ಆಗಿಲ್ಲ ಸರ್, ಅನ್ಯಾಚುರಲ್ ಡೆತ್ ರಿಪೋರ್ಟ್ UDR ಮಾಡಿಲ್ಲ ಸರ್.
ಬಟ್ ಇವರು ಈಗ ಹೇಳ್ತಾ ಇರೋದು ಅಂಗನವಾಡಿ.
ಹೌದು ಸರ್. ಅದರಲ್ಲಿ ಮತ್ತೆ ಅವ್ರ ಊರಲ್ಲಿ ಸ್ವಲ್ಪ ಡಿಸ್ಪ್ಯೂಟ್ ಇದೆ ಅಂತ ಹೇಳಿ ಅಲ್ಲಿ ಕಂಪ್ಲೇಂಟ್ ಮಾಡಿದ್ದಾರೆ. ನಿನ್ನೆ ನಮ್ಮ IG ಸಾಹೇಬ್ರು ಭೇಟಿ ಮಾಡಿದ್ರು ಸರ್, ಕಳಿಸ್ತೀನಿ ಅಂತ ಹೇಳಿದ್ರು. ನಮ್ಮ ಹತ್ರ ನಮ್ಮ ಆಫೀಸಿಗೆ ಬರ್ಬೇಕಾಗಿತ್ತು, ಇಲ್ಲಿ ಬರ್ತಾರೆ ಅಂತ
ಎಷ್ಟು ಗ್ಯಾಪ್ ಎಷ್ಟು ಅದು? ಯಾವಾಗ ಸತ್ತದ್ದು, ಯಾವಾಗ ಅವ್ರು ರಿಪೋರ್ಟ್ ಮಾಡ್ತಾ ಇರೋದು ಯಾವಾಗ?
ಸರ್. ಸತ್ತದ್ದು ಈಗ ಸರ್ 24ನೇ ತಾರೀಕು.
ಬಟ್ ನಿಮಗೇನು ವಿತೌಟ್ ಎನಿ ಕಂಪ್ಲೇಂಟ್ ಅವರು ಇದು ಮಾಡಿಬಿಟ್ಟಿದ್ದಾರೆ.
ಕ್ರಿಮೇಷನ್ ಮಾಡಿದ್ರು ಸರ್. ಇಲ್ಲ, ನಮ್ಮ ಬಂದಿಲ್ಲ ಸರ್, ಈಗ ಬರ್ತಿದ್ದಾರೆ. ನಿನ್ನೆ IG office ಹತ್ರ ಹೋಗಿದ್ರು ಸರ್. ಸಂಜಯ್ ಅಂದರೆ ಯಾರು? ಸಂಜಯ್ ಅನ್ನೋರು IG office ಹತ್ರ ಹೋಗಿದ್ದಾರೆ ಸರ್. ಅವ್ರು ಸಾಹೇಬ್ರು IG ಸಾಹೇಬ್ರು ಫೋನ್ ಮಾಡಿ ಹೇಳಿದ್ರು ನನಗೆ, ಬರ್ತಾರೆ ನಾಳೆಗೆ, ಅದೇನಿದೆ ಕಂಪ್ಲೇಂಟ್ ತಗೊಳ್ಳಿ ಅಂತೇಳಿ. ಈಗ ಮುಖಾಂತರ
ಯಾರೋ ಹೇಳಿದ್ರಲ್ಲ, ಈಗ ಕೊಡಕ್ ಬಂದಿದ್ರು.
ಅಲ್ಲ ಸರ್, ಈಗ ಇವರು ಕಂಪ್ಲೇಂಟ್ ಕೊಡೋದು ಅದೇ ಬಹಿಷ್ಕಾರದ ಬಗ್ಗೆ ಅಂತ ಹೇಳ್ತಾರೆ.
ಅದ್ರ ಬಗ್ಗೆನೇ ಇದು. ಮತ್ತೆ ಡೆತ್ ಆದದ್ದೇನೋ ಹೇಳಿದ್ರು ಸರ್.
ಅಲ್ಲ, ನಿಮಗೆ ಹೇಳೋದು ಅವರ ಸಾವಾದ್ದು ಇದಕ್ಕೆ ಕಾರಣವಾ? ಬಟ್ ನೀವು ಯಾಕೆ ಇದು
ಒಂದ್ಸತಿ ಕೊಟ್ಟಿದ್ದು
ಅಲ್ಲ, ಅವರ ಇದೆಲ್ಲ ಆಗುವ ಮೊದಲು ನಿಮಗೆ ಗೊತ್ತಾಗ್ಲಿಲ್ವಾ ಇದು?
ಆಲ್ರೆಡಿ ಕಂಪ್ಲೇಂಟ್ ಕೊಟ್ಟು ಅವ್ರನ್ನ ಕರೆಸಿದ್ದು ಹಂಗೆ ಕಳಿಸಿ.
ಅಲ್ಲಲ್ಲ, ನೀವು ಇದು ಮಾಡಿದ್ರಲ್ಲ, ದಹನ ಮಾಡಿದ್ರಲ್ಲ, ಸಂಸ್ಕಾರ ಮಾಡುವಾಗ ಗೊತ್ತಾಗ್ಲಿಲ್ವಾ ಇದು ಮಾಡುವಾಗ?
ಅಲ್ಲಿ ಚೌಕಾಸಿ ಮಾಡಿಕೊಂಡು ಬಂದ ನಂತರ.
ನೀವೆಂತಲ್ಲಿ ಬಂದ್ರಿ ಈಗ? ವೆಹಿಕಲ್ ಇದೆಯಾ? ನೀವು ಬನ್ನಿ ಒಬ್ಬರು ಯಾರು ಸರ್. ಇವರು ಸಬ್ ಇನ್ಸ್ಪೆಕ್ಟರ್ ಮೇಲೆ ಇವ್ರದ್ದು ಕಂಪ್ಲೇಂಟ್ ಇದೆ. SI ಅವರ ಮೇಲೆ ಹೇಳ್ತಾರೆ ಇವರು, ಅವರೇನು ಇದು ಮಾಡಲಿಲ್ಲ, ಅಲ್ಲೇ ಆದಾಗಲೂ ಕೂಡ ಇದು FIR register ಮಾಡಲಿಲ್ಲ ಅಂತ. ಸೊ ಇವ್ರು ಬಂದು ಹೇಳಲಿ ಅಲ್ಲಿ ಯಾರು ಒಬ್ಬರು. ಅಲ್ಲ, ಅವರು ಹೋಗಲಿ, ಅವರೆಲ್ಲ ಹೋಗಲಿ. ನಿಮ್ಗೇನಾದ್ರು ಬೇರೆ ಹೇಳಲಿಕ್ಕಿದೆ ಅಮ್ಮ? ಏನಿಲ್ಲಲ್ಲ.
ಇಲ್ಲ ಸರ್, ಊರೊಳಗೆ ಹೋದ್ರೆ ನೀವು ದಂಡ ಹಾಕ್ತಾ ನಮ್ಮ ಯಾರನ್ನೂ ಮಾತಾಡ್ಸಂಗಿಲ್ಲ.
ಇದು ಮಾಡಬೇಡಿ, ಮಾಡುವ.
ಈಗ ಏನಾಗಿದೆ ಹೇಳಿ?
ಗ್ರಾಮದಿಂದ ನಮ್ಗೆ ಬಹಿಷ್ಕಾರ, ಗ್ರಾಮದಿಂದ ಬಹಿಷ್ಕಾರ.
ಇವಾಗ ಹಾಕಿದಾರಂದ್ರೆ ಅವಾಗ 94ರಿಂದ ಹಾಕಿದಾರೆ.
ಅವಾಗ್ಲಿಂದ ಇನ್ನೇನು ಡ್ಯೂಪ್ಲಿಕೇಟ್ ಆಗಿಲ್ಲ.
ಇವಾಗ ಅಲ್ಲಲ್ಲ, ಸ್ವಲ್ಪ ಕೇಳಿ ಇಲ್ಲಿ, ಗ್ರಾಮದಿಂದ ನಿಮಗೆ ಇವಾಗ
ನೀವು ಎಲ್ಲಿರುವುದು ಈಗ?
ಕಂದೇಗಾಲದಲ್ಲೇ ಇರೋದು ವಾಸ.
ಎಲ್ಲಿ?
ಮೈಸೂರು ಬಂದಿದ್ದಾಗ ಅವ್ರನ್ನ ಮನವರಿಕೆ ಮಾಡ್ತಾರೆ. ಆ ನಾರಾಯಣ ಸಾಹೇಬ್ ಆಯ್ತಮ್ಮ ಬರ್ತೀನಿ ಅಂತ ಹೇಳಿದ್ರು. ಸಾಹೇಬು ಮತ್ತು ಗೌತಮಿ ಮೇಡಮ್ಗೆ ನಾವು ಭಾರಿ ಒತ್ತಡ ಮಾಡ್ತೀವಿ. ಗೌತಮಿ ಮೇಡಮ್ ಸೆಕ್ರೆಟರಿ ಇದ್ದಾರೆ ಮೇಡಮ್, ಅವ್ರಿಗೆ ನಾವು ಒತ್ತಡ ಮಾಡಿದಾಗ ಆಯ್ತಪ್ಪ ಈಗ ಮಳೆಗಾಲ ಇಲ್ಲ ತಾನೇ ಬರ್ತಾರೆ ಬಿಡಿ ಅಂತ ಹೇಳಿದ್ರು. ಈಗ ತಾವು ಬೈದು ದೊಡ್ಡವ್ರು ಏನು ತೀರ್ಮಾನ ಮಾಡ್ಕೋಬೇಕು ಅಂತ ತಾವು ಮಾಡಿ, ದೊಡ್ಡವ್ರು ತೀರ್ಮಾನ.
ಅಲ್ಲ, ಈಗ ನಿಮಗೆ ಬಹಿಷ್ಕಾರ ಇದೆ ಅಂತ ನೀವು ಹೇಳುದಾ ಇಲ್ಲಿ?
ಹೌದು.
ಏನೇ?
ಬಹಿಷ್ಕಾರ ಹಾಕಿಲ್ಲ ಸರ್, ಬಹಿಷ್ಕಾರ ಯಾರು ಹಾಕಿಲ್ಲ. 300 ಕುಟುಂಬಗಳಿದೆ ನಮ್ಮ ಕಂದೇಗಾಲದಲ್ಲಿ, 4 ಜನಾಂಗ ಇದೆ, ಎಲ್ಲ 4 ಜನಾಂಗದವರು ಇದ್ದಾರೆ. ಕೇಳ್ಕೊಳ್ಬೇಕಾರೆ ಇವ್ರು 94 ಇತ್ತಲ್ಲ ಸರ್, ಗಲಾಟೆ ಆಯ್ತಲ್ಲ, ಇವರು ನೀರು ತಗೋತಾ ಇಲ್ವಾ? ಜಾತ್ರೆ ನಾವೇ ಸರ್ ಫೆಬ್ರವರಿ ಪ್ರತಿ ವರ್ಷ ಮಾರ್ಚಿಗೆ ಜಾತ್ರೆ ಮಾಡ್ತೀವಿ. ಇವರು ಮನೆಯವರು ಕರೆದು ಎಲ್ಲ ಕೇಳ್ತೀವಿ, ಜಾತ್ರೆಗೆ ಯಾಕೆ ಬರ್ತಿಲ್ಲ, ಏನಮ್ಮ ಅಂತ ಅಂದ್ರೆ, ನಮ್ಮ ಬರೋಕ್ಕಾಗಲ್ಲ, ವಯಸ್ಸಾಗಲ್ಲ, ಮಕ್ಕಳ ನಿಮ್ಗೆ ಏನು ಬೇಕು ನಾವು ಕೊಡ್ತೀವಿ ಅಂತ ಇದೆ ಸರ್. ನಾವು ಹೇಳ್ಬಿಡ್ತೀವಿ ಕೇಳಿ ಸರ್, ಅವರ ವಿಡಿಯೋ ಎಲ್ಲ ಮಾಡ್ಕೊಂಡಿದ್ದೀವಿ ಸರ್. ಪಂಚಾಯತ್ ಪ್ರತಿ ವರ್ಷ ಕರೀತೀವಿ.
ನಿಮ್ಮ ಹೆಸರು ಏನಾಗಿದೆ? ಗ್ರಾಮ ಪಂಚಾಯತ್.
ಯಾರ್ಯಾರು ಸ್ಟೇಟ್ಮೆಂಟ್ ಕೊಟ್ಟಿದ್ದಾರೆ ಒಂದು ಬರ್ಕೊಂಡು
ಹೇಳಿ ಹೇಳಿ ಏನಾಗಿದೆ?
ಇಲ್ಲ ಸರ್, ಬಹಿಷ್ಕಾರ
ಅವ್ರಿಗೆ ನೀರು ಕೊಡೋದಾಗ್ಲಿ, ದೇವಸ್ಥಾನಕ್ಕೆ ಹೋಗೋದಾಗ್ಲಿ, ಜಾತ್ರೆಗೆ
ಜಾತ್ರೆಗಾಗಲಿ, ಅಂಗಡಿಗಾಗಲಿ, ಯಾವುದು ಹಾಲು ಡೈರಿಗಾಗಲಿ ಯಾವ್ದಕ್ಕೂ
ಈಗಲೂ ನಿಮ್ಮ ಒಟ್ಟಿಗೆ ಅವರು ಬದುಕಿಕೊಂಡು ಹೋಗ್ಬೋದು.
ಎಲ್ಲ ಬಂದು ಇಷ್ಟೆಲ್ಲ ಗಲಾಟೆಯಾಗಿ 94ರಲ್ಲಿ
ಅವಾಗ ಆಯ್ತಮ್ಮ, ಆ ಊರು ಬಂದು ಅವಾಗೆಲ್ಲ ಅಧಿಕಾರಿಗಳು ಬಂದು ಎಲ್ಲ ಸರಿ ಮಾಡಿದ್ರಲ್ಲ.
ಇವಾಗ ಬಹಿಷ್ಕಾರ ಹಾಕಿಲ್ಲ ಅಂತ ಅವ್ರು ಬೇರೆ ಜನಾಂಗದವ್ರು.
ಅಲ್ಲ. ಇದ್ದಾರೆ. ಅವರಿಗೆ ಯಾರು ಇಲ್ಲ ಅಂತ ಹೇಳ್ತಾ ಇದ್ದಾರೆ, ನೀವು ಹೇಳ್ತಾ ಇದ್ದೀರಿ.
ನಾವು ಹಾಕಿಲ್ಲ, ನಾವು ಕೊಟ್ಟಿದ್ದೀವಿ.
ಆಯ್ತಮ್ಮ, ಬಹಿಷ್ಕಾರ ಯಾರು ಹಾಕಿದ್ದಾರೆ ನಿಮಗೆ?
ಗ್ರಾಮಸ್ಥರು.
ಗ್ರಾಮಸ್ಥರೆಲ್ಲ ಇಲ್ಲೇ ಇದಾರಮ್ಮ.
ಇಲ್ಲೇ ಇದಾರೆ, ಅವ್ರು ಹಾಕಿಲ್ಲ ಅಂತ ಹೇಳೋದು, ಹಾಕಲ್ಲ ಅಂತ ಹೇಳಲ್ಲ, ಅವ್ರು ಹಾಕಿಲ್ಲ ಅಂತ ಹೇಳೋದು.
ಯಾವ ರೀತಿ ಹಾಕಿದ್ದಾರೆ ಹೇಳಮ್ಮ ನಿಮಗೆ?
ಎಲ್ಲ ಆಮೇಲೆ ಮದುವೆಗೆ ಹೋದ್ರೆ ತಪ್ಪು ತಗೊಳ್ಳೋದು, ಮದುವೆಗೆ ಹೋದ್ರೆ ನೀರು ಇದ್ರೆ ತಪ್ಪು ತಗೊಳ್ಳೋದು, ನಮ್ಮ ಜಮೀನಿನ ನಮ್ಮ ಕೆಲ್ಸಕ್ಕೆ ಬಂದ್ರೆ ತಪ್ಪು ತಗೊಳ್ಳೋದು,
ಮದುವೆಗಳಿಗೆಲ್ಲ ಕರೆಯೋದಿಲ್ವಾ?
ಹಾಂ, ನಿಮ್ಗೆ ಜಮೀನಲ್ಲಿ
ಇವೆಲ್ಲ ಮಾಡಿದ್ದಾರೆ ಸರ್. ಏನಾದ್ರು ನಮ್ಮ ಕಡೆಗೆ ಏನಾರು ಕೆಲ್ಸಕ್ಕೆ ಬಂದ್ರೆ ಅವಕ್ಕೆಲ್ಲ ತಪ್ಪು ತಗೊಳ್ಳೋದು. ಆಮೇಲೆ ಮದುವೆಗೆ ಹೋದ್ರೆ ತಪ್ಪು ತಗೊಳ್ಳೋದು.
What is that?
ತಪ್ಪು ತಗೊಳ್ಳೋದಂದ್ರೆ ದಂಡ ಹಾಕ್ತಾರ.
ದಂಡ ಇಲ್ಲ ಸರ್, ನಾವು.
ಹ್ಞೂ, ದಂಡ ತಗೊಳ್ಳೋದು.
ಇವ್ರ ಜಮೀನಿಗೆ ಕೆಲಸಕ್ಕೆ ಹೋದ್ರೆ ತಗೊಳ್ಳಿ ಅಂತ ಅವ್ರು ಹೇಳ್ತಾರೆ.
ಇವರ ಜಮೀನಿಗೆ ಕೆಲಸಕ್ಕೆ ಹೋದವ್ರ ಹತ್ರ ದಂಡ ತಗೊಳ್ಳೋದ.
ಹ್ಞೂ, ಅವ್ರು ಯಾರು
ಆಯ್ತಮ್ಮ, ದಂಡ ಕೊಟ್ಟವ್ರು ಯಾರಿದಾರ?
ಇದ್ದಾರೆ.
ಯಾರು?
ಯಾರಿದಾರಮ್ಮ?
ನಮ್ಮನ್ನ ಯಾವ್ದ್ಯಾರು ಮಾತು ಬಂದ್ರೆ ನಿಮ್ಮನ್ನ ಆಣೆ ಹಾಕಿದ್ದಾರೆ, ಬಹಿಷ್ಕಾರ ಹಾಕಿದ್ದಾರೆ ಅಂತ ಮನೆಗೆಲ್ಲ ನುಗ್ಗಿ ಗಲಾಟೆ ಎಲ್ಲ ಆಗಿ ಹೊಡೆದು ಎಲ್ಲ ಜಗಳ ಎಲ್ಲ ಆಗೋಗಿದೆ. ಆವಾಗೆಲ್ಲ ಇವ್ರಿಗೆ ನಾವು ಮಾಹಿತಿ ಕೊಟ್ಟಿದ್ದೀವಿ.
ಯಾವಾಗ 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 ಆದ್ದು ಹೊಡೆದಾಟ ಅದು?
ಈಗ ಎಷ್ಟನೇ ಇದರಲ್ಲಿ ಆಗಿರೋದು ಇದು? ಅವಯ್ಯನಿಗೂ ನಮಗೂ ಜಗಳ ಆಯ್ತಲ್ಲ, ಆಗ ಮನೆಗೆಲ್ಲ ನುಗ್ಗಿ ಬಹಿಷ್ಕಾರ ಹಾಕಿ ಹೇಳೋರು ಕೇಳೋರು ಅಂದ್ಬಿಟ್ಟು ಬಹಿಷ್ಕಾರ ಹಾಕಿದ್ರು, ಮನೆಗೆಲ್ಲ ನುಗ್ಗಿ ಹೊಡೆದಿದ್ದಾರೆ ಸರ್ ನಮ್ಗೆ.
ಯಾರು ಬಹಿಷ್ಕಾರ ಹಾಕಿದವರು?
ಯಾರು ಹೇಳೋರಿಲ್ಲ ಕೇಳೋರಿಲ್ಲ ಅಂತ ಹೊಡೆದು ಖ್ಯಾತಯ್ಯ, ಬಸವರಾಜು, ಪುನಃ ರತ್ನಮ್ಮ ಅಂತ ಅವ್ರು ಹೋಗಿ ಮನೆಗೆ ನುಗ್ಗಿ ಬೈದು.
ಅಲ್ಲಲ್ಲ, ಹೊಡೆದದ್ದು ಹೇಳಿದಿರಲ್ಲ, ಹೊಡೆದವ್ರು ಯಾರು? ಅವ್ರು ಈ ಊರಿನವರ?
ಸರ್, ನಮ್ಮೂರಿನವ್ರೆ ಅವರು. ಇವ್ರು ವೈಯಕ್ತಿಕವಾಗಿ ಗಲಾಟೆ ಮಾಡ್ಕೊಂಡಿದ್ದಾರೆ ಅಷ್ಟೇ ಸರ್. ಪ್ರತಿ ವರ್ಷ ಹೊಸ ಹೊಸ ಇನ್ಸ್ಪೆಕ್ಟರ್ ಯಾರು ಬರ್ತಾರೆ, ಹೋಗಿ ಹೋಗಿ ಕಂಪ್ಲೇಂಟ್ ಕೊಡೋದು ಇವ್ರ ವೃತ್ತಿ ಆಗ್ಬಿಟ್ಟಿದೆ ಇವ್ರದ್ದು. ನೋಡಿ ಸರ್, ಇಲ್ಲಿ ಸಣ್ಣ ಪುಟ್ಟ ನೀರಿನ ವಿಚಾರದಲ್ಲಿ ಏನೋ ಗಲಾಟೆ ಆಗಿದೆ. ಅವ್ರು ಬೇಕಾದ್ರೆ ಅವರು ನಂಗೆ ಅನ್ಯಾಯ ಆಗಿರ್ಬೇಕಾದ್ರೆ ಕೇಳಲಿ ಅವರು. ಅದು ಬಿಟ್ಬಿಟ್ಟು ಊರವ್ರು ಬಹಿಷ್ಕಾರ ಹಾಕಾರ ಬಹಿಷ್ಕಾರ ಹಾಕಾರ ಅಂದ್ರೆ ಏನಂತ ಅದು?
ಇನ್ನೇನಪ್ಪ ಹಾಕಿದ್ರೆ ಇನ್ನೇನು ಮಾಡಿದಾರಪ್ಪ?
ನೀವು ಸುಳ್ಳು ಹೇಳ್ತಿದ್ರೆ
ನೀವು
ಆಯ್ತು,
ನನ್ ಕೇಳಿ.
ಹೇಳ್ಬೇಡಪ್ಪ, ಮೆಂಬರು ನೀವು ಕರೆಕ್ಟಾಗಿ ನೀವು ಮಾತಾಡಿ ಮಾತಾಡೋದು
ಇಲ್ಲ, ಅವ್ರ ಜೊತೆ ಮಾತಾಡೋದು ಈಗ ಸಾಹೇಬ್ರು ಕೇಳಿದಷ್ಟು,
ಸರಿ ಆಯ್ತಮ್ಮ, ನೀವು ಹೋಗಿ.
ನಾವು ಹೇಳ್ತಾ ಇದ್ದಾರೆ.
ನೀವು ಹೋಗಿ, ಅವ್ರ ಅಸಿಸ್ಟೆಂಟ್
ಸಾಹೇಬ್ರು ಕೇಳಿದಷ್ಟು ಉತ್ತರ ಕೊಡ್ಬೇಕು.
ನೀವು ಹೇಳಿ
ಸಾಹೇಬ್ರು ಏನು ಕೇಳ್ತಾರೆ?
ನೀವು ಹೋಗ ಭರತಮ್ಮ.
ಕರೆಕ್ಟಾಗಿ, ನಾವು ಸುಳ್ಳು ಕೊಡೋಕ್ಕಾಗಲ್ಲ.
ಆಯ್ತಮ್ಮ, ಆಯ್ತು, ಇರು.
ಆಯ್ತು, ಆಚೆ ಆಚೆ ಆಚೆ.
ಈ ಕಡೆ ಏನಾರ ಆ ಥರ ಏನಾರ ಆಗಿದೆಯಮ್ಮ?
ಆಚೆ ಇರಿ.
ಗೊತ್ತಿಲ್ಲ ಸರ್ ನಮ್ಗೆ.
ಹಾಂ,
ನಮಗೆ ಗೊತ್ತಿಲ್ಲ ಸರ್.
ಅಲ್ಲ, ಈಗ ಏನಾದ್ರು ಇದೆಯಾ ಆ
ಗೊತ್ತಿಲ್ಲ.
ಇವಾಗ ಏನಾರು
ಥರ?
ಈಗೇನು ಗೊತ್ತಿಲ್ಲ.
ಅಂತದ್ದಿದೆಯಾ?
ಅಲ್ಲ,
ಆ ಥರ ಏನಾದ್ರು ಇದೆಯಾ ಅಂತ ಕೇಳ್ತಾ ಇದಾರಮ್ಮ.
ನೀನು ಎಷ್ಟು ವರ್ಷದಿಂದ, ನಿನ್ನ ಹೆಸರು ಏನಮ್ಮ?
ನಾನು ದೊಡ್ಡ ತಾಯಮ್ಮ ಸರ್.
ಹಾ, ದೊಡ್ಡ ತಾಯಮ್ಮ.
ದೊಡ್ಡ ತಾಯಮ್ಮ. ಹಾಂ.
ಎಷ್ಟು ವರ್ಷದಿಂದ ಇಲ್ಲಿ ಕೆಲಸ ಮಾಡ್ತಾ ಇದ್ದಿ?
ಹಾಂ, 25 ವರ್ಷ ಆಯ್ತು.
ಎಷ್ಟು ವರ್ಷದಿಂದ? 25 ವರ್ಷ ಆಯ್ತಾ?
ಆಯ್ತಮ್ಮ,
25 ವರ್ಷ ಇಲ್ಲಿ ಏನು ಹೇಳ್ತಾರ, ಈ ದಲಿತ ಮಕ್ಕಳಿಗೆ ಉಳಿದವರಿಗೆ ಬಹಿಷ್ಕಾರ ಹಾಕಿದ್ರಂತ.
ಹ್ಞೂ. ಅದು ನಮಗೆ ಗೊತ್ತಿಲ್ಲ ಸರ್.
ಅದೇ ನೀನು ಇಲ್ಲಿ ಕೆಲಸ ಮಾಡ್ತೀನಿ.
ಗೊತ್ತಿಲ್ಲಮ್ಮ.
ನಾವು ಇಲ್ಲಿ ಕೆಲಸ ಮಾಡ ಸರ್, ಅಲ್ಲಿ ಮಾತ್ರ ನಾವು ಅಲ್ಲೆಲ್ಲ ತಲೆ ಕೆಡ್ಸ್ಕೊಳ್ಳೋದು.
ಈಗ ಹುಡುಗರು ಗೊತ್ತಾಗ್ತಾವ ನಿನ್ಗೆ, ಯಾರ ಮಕ್ಕಳು ಯಾರಂತ ಗೊತ್ತಿದೆ?
ಅವು ಬರ್ತಾರ ಹುಡುಗರು, ನಮ್ಗೆ ಕರೆತಾರ.
ನೀವೇನು ಅದ್ರಾಗ ಭೇದ ಭಾವ ಏನು ಮಾಡಲ್ಲ.
ಏನಿಲ್ಲ ಸರ್.
ಆ ರೀತಿ ಯಾವುದೇ ಇಲ್ಲಿ ಅನುಕರಣೆಗಳು ಆಗಿಲ್ಲ, ಯಾವುದೂ ಆಗಿಲ್ಲ.
ಯಾವುದು ಇಲ್ಲ, ಯಾವ ತೊಂದರೆ ಇಲ್ಲ ಸರ್. ಏನು ಯಾವುದು ಆಗಿಲ್ಲ. ನಾವು ಸೇರ್ಕೊಂಡಿದ್ರೆ ಯಾವ ತೊಂದರೆ ಇಲ್ಲ ಸರ್. ನಾವು ಹಂಗಾಗಿದ್ರೆ ನಾವು ಸೂಪ್ರೈಸರ್ಗೆ ಹೇಳ್ಕೊಳೋ.
ಸರಿ.
ಸೂಪರ್ವೈಸರ್ ಹೇಳ್ತಾರೆ.
ಯಾವ
ಹಾಂ, ಹೇಳ್ಕೊಳೋ ಹಂಗೆ.
ಸೂಪರ್ವೈಸರ್ ಯಾವಾಗ ಎಷ್ಟು ತಿಂಗಳಿಗೆ ಬರ್ತಾರೆ ಇಲ್ಲಿ? ಯಾವಾಗಾರ ಎಷ್ಟು ತಿಂಗಳಿಗೆ ಬರ್ತಾರೆ?
ಬರ್ತಾರೆ ಸರ್. ಯಾವ ತಿಂಗ್ಳಿಗೆ ಬರ್ತಾರೆ.
ಈಗ ಇಲ್ಲಿ
ತಿಂಗಳಿಗೆ ವರ್ಷಕ್ಕೆ
ಇವ್ರು ಈ ಸೂಪ್ರೈಸರ್ ಭಾರತಿ ಮೇಡಮ್ ಬಂದಿದ್ದ ಎಲ್ಲ ಬಂದ್ರು.
ಯಾರು ಇವರ ಬದಲಿಗೆ? ರತ್ನಮ್ಮ ಬದಲು
ಪುಟ್ಟಯ್ಯಮ್ಮ,
ಮಂಜುಳ
ಅವರೆಲ್ಲಿದ್ದಾರೆ?
ಪುಟ್ಟಯ್ಯಮ್ಮ.
ಸರ್, ಮಕ್ಕಳು ಇಲ್ಲಿದ್ರು, ಪಕ್ಕದ ಸೆಂಟರ್
ಈಗ
ಇವರು
ಕಳ್ಸಿದ್ದೀನಿ, ಹಂಗಾಗಿ ಅಲ್ಲಿ ಕಳ್ಸಿದ್ದೀನಿ
ಕಳಿಸಿ ಕಳಿಸಿ.
ಈಗ ಒಂದೇ ಅಂದ್ರೆ ಆಗಿರೋದ್ರೆ ಏನೂ ಇಲ್ಲ.
ಅವರನ್ನು ಒಮ್ಮೆ ಕರೆಸಿ ಬಿಡಿ.
ಸರಿ ಆಯ್ತಮ್ಮ,
ಈ ಒಟ್ಟಿಗಿದಾಗ ಮಾತ್ರ ಹಿಂಗಾಗಿರೋದು.
ಅವರೆಲ್ಲ
ಈಗ ಒಂದೊಂದೇ ಆಗಿದೆ ಅಂದರೆ ಇವಾಗ ಏನು ಪ್ರಾಬ್ಲಮ್.
ಆಯ್ತಾಯ್ತು ಆಯ್ತು. ನೀವು ಹೇಳಿದ್ದೆಲ್ಲ ನೀವು ಹೇಳಿ.
ನಿಮ್ಮ ಗಮನಕ್ಕೆ ಏನಾದ್ರು ಬಂದಿದಾ ಇವರಿಗೆ ಬಹಿಷ್ಕಾರ ಹಾಕೋದು ಅಂತದ್ದು ಏನಾದ್ರು?
ಸರ್, ನಮಗೊಂದು ಅರ್ಜಿ ಕೊಟ್ಟಿದ್ದಾರೆ ಸರ್. ನಾವು ಊರಿಗೆ ಬಂದು ಎಲ್ಲರಿಗೂ ಎನ್ಕ್ವೈರಿ ಮಾಡಿ ಮಾಹಿತಿ ತಗೊಂಡ್ವಿ ಸರ್. ಇದೇ ಥರ ನಾವು ಯಾವ ಥರ ಬಹಿಷ್ಕಾರ ಹಾಕಿಲ್ಲ, ಎಲ್ಲ ಒಟ್ಟಿಗೆ ಜೀವನ ಮಾಡ್ತಾ ಇದ್ವಿ. ಊರಲ್ಲಿ ನೀರು ಬಳಸ್ಕೋತಾರೆ, ಒಟ್ಟಿಗೆ ಜೀವನ ಮಾಡ್ತೀವಿ ಅಂತ ನಮ್ಗೆ ನಂಬಿಕೆ.
ಅಲ್ಲಿ ರಿಪೋರ್ಟೆಡ್ it report ಮಾಡಿದಾರ? ಪಂಚನಾಮೆ ಕೊಟ್ಟ ಪಂಚನಾಮೆ ಕಾಪಿ ಆಫ್ the ಪಂಚನಾಮೆ ಕೊಟ್ಟು
Yes sir, yes sir, ಅದರ.
ಈಗ ಇವರೆಲ್ಲ ಸ್ಟೇಟ್ಮೆಂಟ್ ಕೊಟ್ರಲ್ಲ.
Yes sir.
ಅವ್ರ ತಗೊಂಬಿಡಿ ಎಲ್ಲ.
ಈ
ಏನು
ಆ ಥರ ತಗೋತೀವಿ ಸರ್.
ಒಂದು ಅಂದ್ರೆ ನೀವು ಅವರಿಗೆ ಏನು ಬಹಿಷ್ಕಾರ ಅದು ಇದು ಹಾಕದೆ ಹೊಂದಿಕೊಂಡು ಜೀವನ ಮಾಡಬೇಕು. ಅವರು ಒಪ್ತಾ ಇದ್ದಾರೆ, ನೀವೇನು ಹೇಳ್ತೀರಿ?
ಇದು ಗುಪ್ತವಾಗಿ ಹಾಕಿದ್ರೆ ಇಲ್ಲಿ ನಿಮ್ಮ ಎದುರುಗಡೆ ಹೇಳ್ತಾರೆ, ಆಮೇಲೆ ಅವರು ಮಾಮೂಲಿ ಅವರ ಕತೆ ಗೊತ್ತೇ ಇಲ್ಲ.
ಅಲ್ಲ, ಇದು ನಿಮಗೆ ಮಾತ್ರ ಯಾಕೆ ಮಾಡ್ತಾರೆ ಈ ಗ್ರಾಮದಲ್ಲಿ?
ಏನು ಗೊತ್ತಿಲ್ಲ, ಇದು ಅನ್ಸ್ಟೇಬಲ್ ಕೇಸ್ ಮಾಡ್ಬಿಟ್ಟಿದ್ಯಲ್ಲ.
ಸರ್, ಕಂಪ್ಲೇಂಟ್ ಕೊಟ್ಟರು, ಹೋದ ಫೆಬ್ರವರಿ ಕೊಟ್ಟರು. ನಾವು ಮಾರ್ಚ್ ತಿಂಗಳಲ್ಲಿ ಪ್ರತಿ ವರ್ಷ ಮಾರ್ಚಲ್ಲಿ ಜಾತ್ರೆ ಮಾಡ್ತೀವಿ ಸರ್. ಆಗ ನೋಡಿ ಹಿಂಗೆ ಕೊಟ್ಟಿದ್ದಾರೆ ಏನಾಗತ್ತ ನಾವು ಕರೆಸ್ತೀವಿ ಸರ್. ನಾವು ನಮ್ಮ ಮಾವರನ್ನ ಪಂಚಾಯತಿ ಎಲ್ಲ ಗಲಾಟೆ ಆಗಿ ಕೊಟ್ಟಿದೆ ಅಂತ ಹೇಳ್ತಾರೆ ಹೊರತು ಯಾವುದು ಇಲ್ಲ ಸರ್. ಸುಮ್ಮನೆ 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 ಅವ್ರು ಕೊಡ್ತಾರೆ. ವರ್ಷ ವರ್ಷ ಸರ್, ಯಾರು ಇನ್ಸ್ಪೆಕ್ಟರ್ ಬರ್ತಾರೆ ವರ್ಷ ವರ್ಷ ಅವ್ರಿಗೆ ಕೊಟ್ಟಿದ್ದಾರೆ.
ಅವ್ರ ಮೆಂಬರು ಅವರದವ್ರು ಮುಚ್ಚಾಕಬೇಕಲ್ಲ, ಗ್ರಾಮದಲ್ಲಿ ಮುಚ್ಚಾಕ್ತಾ ಇದ್ದಾರೆ. ನಾವು ಸುಳ್ಳು ನಿಮಗೆ ಕೊಡಕ್ಕಾಗಲ್ಲ ಸರ್. ನಾವು
ಬೇರೆಯವ್ರಿಗೆ ಕೇಳಿ ಸರ್, ಗೌರ್ಮೆಂಟ್ ಕೇಳಿ ಸರ್ ಅವರು.
ನಾವು ಇವ್ರ ಗಂಟ ಇವರು ನಮ್ಮ ಯಾವ ಬಹಿಷ್ಕಾರ ಗಿಷ್ಕಾರ ಯಾವುದು
ಯಾರಾದ್ರೂ ದಂಡ ಹಾಕಿದ್ದೀರಾ ಅವರಿಗೆ?
ನಮಗೆ ಗೊತ್ತಿಲ್ಲ ಸರ್.
ಇವ್ರು ಅಣ್ಣ ತಮ್ಮ ವಿಚಾರದಲ್ಲಿ ಸರ್ ಅಷ್ಟೇ. ಅವ್ರು 100 ರೂಪಾಯಿ ಕೊಟ್ಟು ತೀರ್ಸ್ಕೊಂಡ ದಂಡ ಅಂತ ತಪ್ಪು. ಇಲ್ಲಿ ಊರಲ್ಲಿ ಎಲ್ಲ ಜನಗಳು ಸೇರ್ತಾರೆ ಸರ್ ಅವ್ರ ಮುಂದೆ. ಇವ್ರು ನಾನು ಆಗಲ್ಲಪ್ಪ ಅಂದ್ಬಿಟ್ಟು ಹೋದ್ರು. ಅವ್ರ ಪಾಡ್ಗೆ ಅವ್ರವ್ರ ಎಲ್ಲ ಪಾಡ್ಗೆ ಅವ್ರವ್ರ. ಅವರಿಂದ ತೊಂದರೆ ಇಲ್ಲ, ನಮ್ಮ ಗ್ರಾಮದವರಿಂದ ಅವ್ರ ತೊಂದರೆ ಇಲ್ಲ.
ಈಗ ಗಲಾಟೆ ಮಾಡಿದಾಗ ನಾವು ಫಿರ್ಯಾದ್
ಗಲಾಟೆ ಮಾಡ್ಕೊಂಡು ವೈಯಕ್ತಿಕವಾಗಿ ಮಾಡ್ತಾರೆ. ಅವ್ರು
ಅದು ಟಚಬಲ್.
ಈ ಗ್ರಾಮದಲ್ಲಿ ಇರುವ ಎರಡು ಅಂಗನವಾಡಿ.
ಟಚಬಲ್ಸ್ ಇದೆ. ಅದನ್ನು ಏನ್ ಬೇಕಾದ್ರೂ ಸಾಬೀತು ಮಾಡ್ತೀನಿ, ಎಂಥ ಸತ್ಯ ಬೇಕಾದ್ರೂ ಮಾಡ್ಬಿಡ್ತೀನಿ ನಾವು. ಆ ನೋವಿನಿಂದ 30 ವರ್ಷ ನಡೀತೀವಿ ಸರ್. ಮಾನಸಿಕವಾಗಿ ನೊಂದಿದ್ದೀವಿ ನಾವು.
ಅದು
ರೂಲ್ಸ್ ಹಂಗಿದೆ.
ಇಲ್ಲ, ಇಲ್ಲ.
ಒಂದೇ ಇತ್ತು.
ಅಂಗನವಾಡಿ ಎಲ್ಲರಿಗೂ ಒಂದೇ ಇರ್ಬೇಕು.
ಒಂದೇ.
ಗ್ರಾಮದಲ್ಲಿ ಪಾಪ್ಯುಲೇಷನ್ ವೈಸ್ ಇರೋದ್ರಿಂದ ಸರ್, ಒಂದು ಗ್ರಾಮ ಆದ್ರೂ ಪಾಪ್ಯುಲೇಷನ್ ವೈಸ್ ಅಂಗನವಾಡಿ ಇರುತ್ತೆ. ಕೆಲವು ಗ್ರಾಮದಲ್ಲಿ 5 ಅಂಗನವಾಡಿ.
ಐದು ಅಂಗನವಾಡಿ ಐದು
ಅಲ್ಲ, ಈ ಅಂಗನವಾಡಿ ಅಷ್ಟೇ ಇರಲಿ.
ಸರ್, ನಾನು ಹೇಳ್ತಾ ಇದ್ದೀನಿ ಸರ್, ದೊಡ್ಡವರು ನಿಮ್ಮನ್ನು ಕಳಿಸ್ಬೇಕಾದ್ರೆ ಇಂಥ ಪುಟ್ಟ ಗ್ರಾಮಕ್ಕೆ ನಮ್ಗೆ ಏನು ಸರ್, ಹೈಕೋರ್ಟಿಂದ ಆದೇಶ ಪಡ್ಕೊ ಬಂದು ನೀವು ಕೆಲಸ ತಗೊಂಡು, ನಮಗೆ ಹೈಕೋರ್ಟಿಂದ ನಮ್ಗೆ ಆದೇಶ ತಗೊಂಡು ಬಂದು ಕೆಲಸ ಮಾಡ್ತಾ ಇದ್ದೀವಿ. ಅದು ಎರಡಿದ್ದು ಒಂದಾದ ಮೇಲೆ ಈಕೆನ 4 ಬಾರಿ ಕಳ್ತನ ಮಾಡಿ ಹೊರಗಡೆ ಹೋಗ್ಸೋ ಜಾಗ ಮಾಡಿದ್ರು. 4 ಬಾರಿ ಇಲ್ಲಿ ಅಂಗನವಾಡಿಯಲ್ಲಿ ಕಳ್ತನ ಆಗಿದೆ ಈ ಸ್ಥಳದಲ್ಲಿ. ನಾವು ಭಾಳ ನೋವನ್ನು ಪಟ್ಟು ಟಚಬಲ್ ಟಚಬಲ್.
ಸರ್, ಎರಡು ಆಗಿದೆ ಸರ್.
ಎರಡಾಗಿದ್ರೆ ಅದು ಜಾತಿ ವೈಸ್ ಮಾಡಿದ್ದಾರಾ?
ಅವ್ರಿಗೆ ಒಂದು, ಇವ್ರಿಗೆ ಒಂದಿರೋದು.
ಅದು ತಪ್ಪು.
90 ಸರ್.
ಆರ್ಡರ್ ಆಗಿದೆ.
ಸರ್, ಆಫ್ಟರ್ UT case ಆದ್ಮೇಲೆ
ಇರಪ್ಪ. ಬ್ಯಾನ್ ಮಾಡ್ತೀನಿ ಅಂದ್ರೆ ನಾನು ದೇವರು ಮಂದಿಯವರು ಬೇರೆ ದೇವಸ್ಥಾನ ಬ್ಯಾನ್ ಮಾಡಿ
ದೊಡ್ಡ ಸಾಹೇಬ್ರು ಅಲ್ಲಿಂದ ಬೆಂಗಳೂರಿಂದ ಬಂದಿರೋದು ಯಾಕೆ?
ಮೆಂಬರು ಯಜಮಾನ್ರೇ ಇಲ್ಲ ಹಾಕಿಲ್ಲ ಅಂತ ಹೇಳ್ತಾರಲ್ಲ ಅವರು. ಇವ್ರಿಗೇನ್ ಗೊತ್ತು ಬೇರೆ ಕೆಟ್ಟವ್ರ್ಗ? ಏನ್ ಗೊತ್ತು?
ಮಾಡದೆ
ಇವರೆಲ್ಲ ಸೈನ್ ಹಾಕಿ ಬಹಿಷ್ಕಾರ ಹಾಕ್ಬಾರ್ದು.
ಬರೋದು, ಸೈನ್ ಹಾಕಿ ಹಾಕಿಲ್ಲ ಅಂತ ಕೊಡೋದು, ಸೈನ್ ಹಾಕಿ ಹಾಕಿ.
ಬೇರೆ ಸ್ವಾಮಿ.
ಮತ್ತೆ ನೀವು ಹಾಕಿ ನಮ್ಗ ಇವ್ರು ಬಂದರೆ ಇವ್ರ.
ಅಸ್ತಿತ್ವದಲ್ಲಿ ಇದೆ ಅಂತ ಹೇಳಿ ಒಂದು ಕಂಪ್ಲೇಂಟ್ ಬಂತು. ಆ ಕಂಪ್ಲೇಂಟಿನ ಬಗ್ಗೆ ಅಲ್ಲಿ ಹೋಗಿ ಸ್ವತಃ ಆ ಗ್ರಾಮಕ್ಕೆ ಹೋಗಿ ತಿಳ್ಕೊಳ್ಬೇಕು ಅಂತ ಹೇಳುವ ಉದ್ದೇಶದಿಂದ ನಾವು ಬಂದಿದ್ದೇವೆ, ಅಲ್ಲಿಗೆ ಹೋಗಿದ್ದೇವೆ. ಅಲ್ಲಿ ಹೋದಾಗ ಅಲ್ಲಿಯ ಗ್ರಾಮಸ್ಥರು ಎಲ್ಲರೂ ಹೇಳಿದ್ದು ಇಲ್ಲಿ ಈ ಗ್ರಾಮದಲ್ಲಿ ಅಂಥ ಪದ್ಧತಿ ಇಲ್ಲ ಅಂತ. ಇದರಲ್ಲಿ ನಾವು ನಿಮ್ಮಿಂದ ಹೆಚ್ಚಿನ ಒಂದು ಸಹಕಾರವನ್ನು ಬಯಸ್ತೇವೆ. ಯಾಕೆಂದರೆ ನೀವು ಇಲ್ಲಿ ಲೋಕಲ್ ರಿಪೋರ್ಟರ್ಸ್ ಆದ ಕಾರಣ ನಿಮಗೆ ಇದರ ಬಗ್ಗೆ ಹೆಚ್ಚಿನ ಮಾಹಿತಿ ಇರ್ತದೆ. ನೀವು ನಿಮ್ಮ ಫೀಡ್ಬ್ಯಾಕನ್ನು ನಮಗೆ ಹೇಳಬೇಕು. ಯಾಕೆಂದರೆ ನಮ್ಮ ಆಯೋಗದಲ್ಲಿ ಪತ್ರಿಕೆಯವರ ರೋಲ್ ಭಾಳ ಮುಖ್ಯವಾಗಿದೆ. ಯಾಕೆಂದರೆ ಯಾವುದೇ ಪತ್ರಿಕೆಗಳಲ್ಲಿ ಒಂದು ವಿಷಯ ಈ ಮಾನವ ಹಕ್ಕುಗಳ ಉಲ್ಲಂಘನೆಯಾದ ಬಗ್ಗೆ ಯಾವುದಾದ್ರು ವರದಿಗಳು ಪ್ರಕಟ ಆದಾಗ ನಾವು ಸ್ವಯಂ ಪ್ರೇರಿತ ದೂರನ್ನು ದಾಖಲು ಮಾಡಿಕೊಳ್ತೇವೆ. ಆ ಸ್ವಯಂ ಪ್ರೇರಿತ ದೂರನ್ನು ದಾಖಲು ಮಾಡಿಕೊಳ್ಳುವ ಒಂದು ಅವಕಾಶ ಇರುವ ಕಾರಣ ನಿಮ್ಮ ರಿಪೋರ್ಟು ಹೆಚ್ಚು ವ್ಯಾಲ್ಯೂಯಬಲ್ ಆಗಿರುತ್ತದೆ. ಇವತ್ತು ನಾವು ವಿಸಿಟ್ ಮಾಡಿದ ಪ್ರದೇಶದಲ್ಲಿ ಇವತ್ತು ಹೋದಾಗ ಹೇಳಿದರು ಗ್ರಾಮಸ್ಥರು, ನಿಮ್ಮ ಫೀಡ್ಬ್ಯಾಕ್ ಏನಿದೆ ಅಂತ ಹೇಳೋದನ್ನು ನೀವು ಮುಕ್ತವಾಗಿ ನಮಗೆ ತಿಳಿಸಿದರೆ ನಮಗೆ ನಮ್ಮ ಒಂದು ತೀರ್ಮಾನವನ್ನು ತಗೊಳ್ಳಿಕ್ಕೆ ಹೆಚ್ಚಿನ ಅನುಕೂಲ ಆಗ್ತದೆ.
ಏನು ಸಂದೇಶ ಕೊಟ್ಟಿರಿ ಸರ್ ಗ್ರಾಮಕ್ಕೆ?
ಯಾವುದೇ ಸಾಮಾಜಿಕ ಬಹಿಷ್ಕಾರದ ಪದ್ಧತಿ ಗ್ರಾಮದಲ್ಲಿ ಇರಬಾರ್ದು. ಅಂಥದ್ದು ಇದ್ದರೆ ಅದನ್ನು ಸೀರಿಯಸ್ ಆಗಿ ಸರ್ಕಾರ ಕ್ರಮ ತಗೊಳ್ಬೇಕಾಗ್ತದೆ ಅದಕ್ಕೆ. ಆದರೆ ಅಲ್ಲಿ ಗ್ರಾಮಸ್ಥರಿಂದ ಬಂದದ್ದು ಅಂಥ ಪದ್ಧತಿ ಇಲ್ಲಿ ಇಲ್ಲ ಅಂತ ಹೇಳಿದರು. ಯಾಕೆಂದರೆ ಯಾರನ್ನು ಬಹಿಷ್ಕಾರ ಅಂತ ಅವರು ಹೇಳ್ತಾ ಇದ್ದರು, ದೂರು ಕೊಟ್ಟಿದ್ದರು, ಅವರನ್ನು ಕೂಡ ನಾವು ಜಾತ್ರೆಗಳಿಗೆ ಕರಿತೇವೆ. ಅವ್ರ ಗ್ರಾಮದಲ್ಲಿ ಅವರಿಗೆ ನೀರು ತಗೊಳ್ಳಿಕ್ಕಾಗಲಿ, ಹಾಲಿನ ಇದಕ್ಕೆ ಬರಲಿಕ್ಕಾಗಲಿ, ಅಥವಾ ಯಾವುದೇ ಇದಕ್ಕೆ ಮದುವೆಗಳಿಗೆಲ್ಲ ನಾವು ಕರಿತಾ ಇದ್ದೇವೆ. ನಾವು ಬಹಿಷ್ಕಾರ ಹಾಕಿಲ್ಲ ಅಂತ ಹೇಳಿ ಗ್ರಾಮದ ಎಲ್ಲರೂ, ನೀವಿದ್ದರೂ ಕಾಣ್ತದೆ, ಗ್ರಾಮದ ಎಲ್ಲರೂ ಕೂಡ ಅಲ್ಲಿ ಹೇಳಿದರು.
ಎಸ್, ಹೌದು ಸರ್, ಎಸ್. ಹೌದು
ಅಂದರೆ ಇದ್ದವರು ಆ ಥರ ಹೇಳಿದ್ದಾರೆ. ಯಾರೇ ಒಬ್ಬರೇ ಒಬ್ಬರು ಆ ಪದ್ಧತಿ ಇಲ್ಲಿ ಅಸ್ತಿತ್ವದಲ್ಲಿ ಇದೆ ಅಂತ ಹೇಳಿದವರು ಇಲ್ಲ.
ಹೌದು ಸರ್.
ಹಾಗಾಗಿ ನಿಮ್ಮಿಂದ ಇದರ ಬಗ್ಗೆ ಹೆಚ್ಚಿನ ಫೀಡ್ಬ್ಯಾಕ್ ನಾವು ಕೇಳಲಿಕ್ಕೆ ಇಷ್ಟಪಡ್ತೇವೆ. ತಾವು ಮಾಡ್ಬೋದು ಕೂಡ ಇಲ್ಲಿ ಬಂದಿದ್ದರು, ಅವರ ಕಡೆಯವರು ಯಾರ ಕಂಪ್ಲೇಂಟ್ ಕೊಡಲಿಕ್ಕೆ. ಇದರಲ್ಲಿ ಇವರು ಶವ ಸಂಸ್ಕಾರ ಮಾಡಿ ಆದ ಮೇಲೆ ಯಾವುದೋ ಒಂದು ವಿಡಿಯೋ ಸಿಕ್ಕಿದೆ ಅಂತ ಹೇಳಿ ಕಂಪ್ಲೇಂಟ್ ಮಾಡಿದ್ದಾರೆ.
ಎಸ್.
ಆ ಶವ ಸಂಸ್ಕಾರ ಆಗೋ ಮೊದಲೇ ಮಾಡಿದರೆ ಅದರಲ್ಲಿ ಏನೋ ವಿಷ ಏನೋ ಮಿಕ್ಸ್ ಆಗಿತ್ತು ಅಂತ ಹೇಳಿ ಅವ್ರದ್ದು ಕಂಪ್ಲೇಂಟ್. ಅದು ಮೊದಲೇ ಆದರೆ ಪೋಸ್ಟ್ ಮಾರ್ಟಮ್ ಅದು ಇದು ಮಾಡ್ಬೋದಿತ್ತು. ಬಟ್ ಹೇಗೆ ನೀವು ಹೇಳ್ತೀರಿ ಅಂತ ಹೇಳಿದ್ರೆ, ಆ ಒಂದು ವಿಡಿಯೋ ಇದೆ ಅಂತ ಹೇಳ್ತಾರೆ. ಆ ವಿಡಿಯೋದಲ್ಲಿ ಆ ವಿಷಯಕ್ಕೆ ಸಂಬಂಧಪಟ್ಟಂತೆ ಏನಿಲ್ಲ, ಬಟ್ ಸಮ್ ಸಾಮಾಜಿಕ ಬಹಿಷ್ಕಾರಕ್ಕೆ ಸಂಬಂಧಪಟ್ಟದ್ದೇ ಇದೆ. ಬಟ್ ಅವರ ರಿಲೇಟಿವ್ ಅಂತೆ ಅವರು ವಿಡಿಯೋ ಇರುವವರು ಇದ್ದವರು, ಅವರು ಆ ಟೈಮ್ಲಿ ಕೊಡಲಿಲ್ಲ, ಈಗ ಕೊಟ್ಟಿದ್ದಾರೆ ಅಂತ ಹೇಳಿದ್ದಾರೆ. ಅದಕ್ಕೆ ಪೊಲೀಸ್ನಿಗೆ ಕಂಪ್ಲೇಂಟ್ ನಿನ್ನೆ ಕೊಟ್ಟಿದ್ದಾರಂತೆ, ತಗೊಳ್ಳಿಲ್ಲ ಅಂತ ಹೇಳಿದ್ರು. ಪೊಲೀಸ್ನವರು ಕಂಪ್ಲೇಂಟ್ ತಗೊಂಡಿದ್ದೇವೆ ಅಂತ ಹೇಳಿದ್ದಾರೆ.
ಕಂದೇಗಾಲ ಗ್ರಾಮದಲ್ಲಿ ಅಂದ್ರೆ ಇಲ್ಲ, ಖಂಡಿತ ಇಲ್ಲ.
ಅಂತ ಅಲ್ಲ, ಇಲ್ಲಿದೆಯಾ ನಾವು ಬಂದ ಕಡೆಯಲ್ಲಿ ಪರ್ಟಿಕ್ಯುಲರ್
ಯಾಕೆಂದ್ರೆ ಅವರು
ಕಂದೇಗಾಲದಲ್ಲಿ ಗ್ಯಾರಂಟಿ ಗೊತ್ತಿಲ್ಲ. ಇದು 84 94ರಲ್ಲೇ ನಾವು ಸುದ್ದಿ ಮಾಡಿದ್ವಿ ಇದೇ ಕೇಸ್.
ಅದೌದು, 94ರದ್ದು ಇದು ಕಂಪ್ಲೇಂಟ್ ಇದ್ದದ್ದು ಆಗಿಂದ.
ಹೌದು, ಅಲ್ಲಿಂದಲೂ ಆಗಿಂದಲೂ ಇದು ನಡ್ಕೊಂಡ್ ಬರ್ತಾ ಇದೆ, 30 ವರ್ಷದಿಂದ
30 ವರ್ಷ, ಏನು 30 ವರ್ಷ ಆಯ್ತು ಅದು.
ಬಟ್ ಒಂದು ಫ್ಯಾಮಿಲಿ ಮಾತ್ರ, ಒಂದು ಲೇಡಿ ಮಾತ್ರ ಕಂಪ್ಲೇಂಟ್ ಮಾಡಿದೆ, ಮತ್ತೆ ಯಾರು ಮಾಡಲಿಲ್ಲ ಅಲ್ಲಿ.
ನಡ್ಕೊಂಡ್ ಬರ್ತಾ ಇದೆ. ಹೌದು, ಅದು ಹೌದು. ಅವ್ರ ಗಂಡ ಹೆಂಡತಿ ಇಬ್ಬರದ್ದೇ ದೂರು ಅಲ್ಲಿ, ಬೇರೆ ಯಾರ್ದು ದೂರು ಇಲ್ಲ ಅಲ್ಲಿ.
ಇಬ್ಬರದ್ದೇ ಇರುದು. ಇಲ್ಲ.
94ರಿಂದಲೂ ಅದೇನೆ.
ಸರ್, ಅವರು ವೈಯಕ್ತಿಕ ವಿಚಾರಗಳನ್ನ ತಗೊಂಡು
ಇದ್ದ ವಿಷಯಗಳು ಮತ್ತು ಅವರ ಪರ್ಟಿಕ್ಯುಲರ್ ಕಂಪ್ಲೇಂಟನ್ನು ಅವರು ಇಡೀ ಗ್ರಾಮದಲ್ಲಿ ಈ ಥರದ ಪದ್ಧತಿ ಇದೆ ಅಂತ ತರಲಿಕ್ಕೆ ಬಿಂಬಿಸುವಾಗೆ ಕಂಡಿತು. ನಾವು ಇನ್ನೂ ತೀರ್ಮಾನಕ್ಕೆ ಬರಲಿಲ್ಲ.
ಆಮೇಲೆ ಹೊಡೆದ್ಬಿಡ್ತಾರೆ ಅಥವಾ ಬೆದರಿಸ್ಬಿಡ್ತಾರೆ ಅನ್ನೋ ಭಯದಿಂದ DYSP office ಒಳಗಡೆ ಹೋಗಿದ್ದಾರೆ ಅಷ್ಟೇ, ಅವರು ಹಾರ್ಟ್ ಅಟ್ಯಾಕ್ ಆಗ್ಬಿಟ್ಟು ತೀರೋಗ್ಬಿಟ್ರು.
ಬಟ್ ನಿಮ್ಮ ಫೀಡ್ಬ್ಯಾಕ್ ನೀವು ಹೇಳಿ.
ಅಂದ್ರೆ ಇವ್ರ ಘಟನೆನೇ ಅದು ಮೂಲ. ಬೇಕಾದ್ರೆ ಅವ್ರನ್ನೇ ಕೇಳಿದ್ರೆ ಹೇಳ್ತಾರೆ ಅದನ್ನ ವಾಸ್ತವ. ಅಂದ್ರೆ ಸುಮಾರು ಕಡಿಮೆ ಅಂದ್ರೆ ಒಂದು 40 ವರ್ಷಗಳಿಂದ ಇಡೀ ಗ್ರಾಮದ ನೆಮ್ಮದಿನೆಲ್ಲ ಕೆಡಿಸ್ತಾ ಇದ್ದಾರೆ ಸರ್.
ಬಹುಶಃ ಮಾನವ ಹಕ್ಕು ಆಯೋಗಕ್ಕೂ ಎರಡನೇ ಸರ್ತಿ ದೂರೋದು ಇದು.
ಇದು ಎರಡನೇ ಸರಿ ಮೂರನೇ ಸರಿ ಇರಬಹುದು.
19ರಲ್ಲಿ ಒಮ್ಮೆ ಮಾಡಿದರು, 15, ಈಗ 2024 ಫೆಬ್ರವರಿಯಲ್ಲಿ ಮತ್ತೆ
15, 2015ರಲ್ಲಿ,
ಆಮೇಲೆ
ಕಂಪ್ಲೇಂಟ್.
2015ರಲ್ಲಿ ಮಾಡಿದ್ರು.
ಆ CDPO ಇಲಾಖೆಯವ್ರನ್ನ ಒಬ್ರು ಗೀತಲಕ್ಷ್ಮಿ ಅಂತ ಒಬ್ರು ಈಗ ಡಿಸ್ಟಿಕ್ ಆಫೀಸರ್ ಆಗಿದ್ದಾರೆ ಸರ್. ಅವ್ರನ್ನ ಏಕವಚನದಲ್ಲಿ ನಿಂದನೆ ಮಾಡೋದು, ಆಮೇಲೆ ಪರಿಶೀಲನೆಗೆ ಹೋದಂಥ ಅಧಿಕಾರಿಗಳನ್ನ ಸಿಂಗಲ್ ಲ್ಯಾಂಗ್ವೇಜಲ್ಲಿ ಮಾತಾಡೋದು, ಬೈಯೋದು, ಒಂಥರ ಅವರ ವರ್ತನೆ ಬೇರೆ ಇರುತ್ತೆ ಸರ್. ಅದು ಪಕ್ಕ.
ಮತ್ತೇನಾದ್ರು ಶೇರ್ ಮಾಡು ತಮಗೆ ನಮ್ಮ ಆಯೋಗಕ್ಕೆ
ತಾವೇನಾರು ಇದ್ರೆ ಕೇಳಿ.
ನನಗೆ ಕಂದೇಗಾಲ ವಿಚಾರ ಬಹಿಷ್ಕಾರ ಅನ್ಸೋಲ್ಲ ಸರ್.
ತಾವು.
ಅನ್ಸಿದ್ರೆ ನಾವು ಕೂಡ ದೊಡ್ಡ ಮಟ್ಟದಲ್ಲಿ ಬಹಿಷ್ಕಾರ ಮತ್ತು ಸಂಪ್ರದಾಯದ ವಿಚಾರಗಳು ಬಂದಾಗ ನಂಜನಗೂಡು ತಾಲೂಕಲ್ಲಿ ಕೆಲವು ಕಡೆ ಇದೆ ಸರ್.
ಸುದ್ದಿ ಮಾಡುವಂಥಲ್ಲ, ಜನರಲ್ ಆಗಿ
ನಂಜನಗೂಡು ತಾಲೂಕಿನ ಹೆಮ್ಮರಗಾಲ ಇರ್ಬೋದು, ಎಡ್ತಲೆ ಇರ್ಬೋದು.
ಅಲ್ಲ, ಹಂಗೇನ ನಿಮಗೆ ಕಂಡು ಬಂದಲ್ಲಿ ಬಹಿಷ್ಕಾರ ಇಂತಲ್ಲಿ ಆ ಸಾಮಾಜಿಕ ಬಹಿಷ್ಕಾರ ನಾವು ನೀವು ಪತ್ರಿಕೆಯಲ್ಲಿ ಬರೆದ್ರು ಸಹಿತ ಪತ್ರಿಕೆ ಆಧಾರದ ಮೇಲೆ ನಾವು ದೂರನ್ನು ದಾಖಲು ಮಾಡಿಕೊಂಡು ನಾವು ಕ್ರಮ
ಹೇಳಿದರೆ ನಾವು ಕೂಡಲೇ ಲೋಕಲ್ ಪೊಲೀಸ್ ಆಫೀಸರ್ಸ್ಗಳಿಗೂ ತಹಶೀಲ್ದಾರಿಗೂ ಅವರಿಗೂ ಹೇಳ್ಬೋದು,
ಸರ್, ತಪ್ಪು ದಂಡಗಳು ಗ್ರಾಮೀಣ ಪ್ರದೇಶದಲ್ಲಿ ಈಗಲೂ ಇದ್ದಾವೆ.
ಕೈಗೊಳ್ಳಿಕ್ಕೆ ಅನುಕೂಲ ಆಗ್ತದೆ. ಆ ಬಗ್ಗೆ ನಾವು ಸೂಕ್ತ ಪೊಲೀಸ್ ಅಧಿಕಾರಿಗಳಿಗೆ ಸೂಕ್ತವಾದ ನಿರ್ದೇಶನ ನೀಡಿದ್ದೇವೆ.
ಹೇಳಿದ್ದೇವೆ.
ಆ ಥರ ಏನೋ ಕಂಡು ಬಂದಲ್ಲಿ ನೀವು ಯಾರು ತಪ್ಪು ಅವ್ರು ತಪ್ಪು ದಂಡ ಕೊಡ್ಬೇಕಂತ ಹೇಳ್ತಾರೆ, ಅವ್ರ ಕಡೆಯಿಂದ ದೂರು ತೊಗೊಂಡು ಆ ಕ್ರಮ ಕೈಗೊಳ್ಳಿ ಅಂತೂ ಸಹ ನಾವು ನಿರ್ದೇಶನ ಕೊಟ್ಟಿದ್ದೇವೆ. ಆ ಬಹಿಷ್ಕಾರ ಅನ್ನುವ ಒಂದು ಸಾಮಾಜಿಕ ಪಿಡುಗನ್ನು ತೊಡಗು ಹಾಕಿಸ್ಲಿಕ್ಕೆ ನಾವು ಈಗಾಗಲೇ ಅಧಿಕಾರಿ ವರ್ಗದ ಸೂಕ್ತ ನಿರ್ದೇಶನ ಕೊಟ್ಟಿದ್ದೇವೆ. ತಾವು ಅಂಥ ಘಟನೆ ಯಾವುದಾದ್ರೂ ತಮ್ಮ ಪತ್ರಿಕೆಯಲ್ಲಿ ಅದನ್ನು ಪ್ರಕಟ ಮಾಡಿ, ಆದರೆ ನಮಗೆ ಆ ಪತ್ರಿಕೆ ನಮಗೆ ಕಳಿಸ್ಕೊಟ್ರೆ ನಾವು ಅದ್ರ ಮೇಲೆ ದೂರು ದಾಖಲು ಮಾಡಿಕೊಂಡು ಸಂಬಂಧಪಟ್ಟವ್ರ ಮೇಲೆ ಸೂಕ್ತ ಕ್ರಮ ಕೈಗೊಳ್ಳಕ್ಕೆ ಅನುಕೂಲ ಆಗ್ತದೆ.
ನಮಗೆ ಕಳಿಸ್ಕೊಡ್ರಿ ಸರ್.
ಯಾಕಂದರೆ ಸಾಮಾನ್ಯವಾಗಿ ಯಾರು ದೂರು ಕೊಡಲಿಕ್ಕೆ ಹಿಂದೆ ಮುಂದೆ ಮಾಡ್ಬೋದು, ಆದ್ರೆ ಪತ್ರಿಕೆಯಲ್ಲಿ ನೀವು ಬರೆದು ಬಿಟ್ರೆ ಅದ್ರ ಅನುಕೂಲ ಆಗ್ತದೆ.
ಅಥವಾ ತಿಳಿದು ಬಂದಿದೆ ಅಂತ ಹಾಕಿದರೂ ಸಾಕು ನೀವು.
ಖಂಡಿತ ಸರ್, ಖಂಡಿತ.
ಅಲ್ಲ, ನಿಮ್ಮದು ಹೆಸರಾಕಿ ಮಾಡಬೇಕು ಅಂತಲ್ಲ, ಈ ಥರ ತಿಳಿದು ಬಂದಿದೆ ಅಂತ
ತಿಳಿದು ಬಂದಿದೆ.
ಪತ್ರಿಕಾ ವರದಿ ಅಂದ್ರೆ ಸಾಕು ನಮಗೆ.
ಪತ್ರಿಕೆಯಲ್ಲಿ ವರದಿ ಮಾಡಿ.
ಅದೇನು
Any more questions?
ನೀವೇನಾರು ಮತ್ತೆ
ಸರ್, ಈಗ ಅಧಿಕಾರಿಗಳ ಸಭೆಯಲ್ಲಿ
ಅಧಿಕಾರಿ.
ಸಭೆಯಲ್ಲಿ ಅದೇ ಇಂಥದ್ದು ಈಗ ನೀವೇ ನಿಮ್ಮ ಮುಂದೆ ಏನು ಹೇಳಿದೆ, ಪರ್ಟಿಕ್ಯುಲರ್ ಆಗಿ ತಹಶೀಲ್ದಾರಿಗೆ, CDPO ಮತ್ತು ಪೊಲೀಸ್ DYSP ಅವರಿಗೆ ಅವರ ಅವರ ವ್ಯಾಪ್ತಿಯಲ್ಲಿ ಇಂಥ ಘಟನೆಗಳು ಮರುಕಳಿಸಬಾರದು ಮತ್ತು ಯಾವುದೇ ರೀತಿಯಲ್ಲಿ ತಕ್ಷಣ ಕ್ರಮ ವಹಿಸಬೇಕು ಅಂತ ಹೇಳಿದ್ದೇವೆ.
ಏನ್ ಸಂದೇಶ ಕೊಟ್ರಿ ಅಂತ ಇಲ್ಲ. Thank you very much sir.
Okay, thank you, thank you.